ಇವತ್ತು ಎಲೆಕ್ಷನ್ನು ವೈಯಕ್ತಿಕವಾಗಿ ಇಲ್ಲಿ ಅವಕಾಶಗಳು ಏನೂ ಇಲ್ಲ.
ಅಲ್ಲ ಸರ್, ವೈಯಕ್ತಿಕವಾಗಿ ನಾನು ನನ್ನ ಪಾಡಿಗೆ ನನಗೆ
100 ಮೀಟ್ರಲ್ಲಿ ಹಾಂ ಮಾಡಿ, ಆ ಕಡೆ ಮಾಡಿ. ನೀವು 100 ಮೀಟ್ರಿಂದ ಆಚೆ ಏನು ಬೇಕಾದ್ರೂ ಮಾಡಿ.
ಈಗ ಮಾಡಿ ಹಾಕಿದಾರಲ್ಲ ಸರ್ ಮಾಧ್ಯಮದಲ್ಲಿ ಹಾಕಿಲ್ವಾ ಹಂಗಂದ್ರೆ?
ಅಲ್ಲಿ ಹೋಗಿ ಕೇಳಿ, ಅಲ್ಲಿ ಹೋಗಿ ಕೇಳ್ಕೊಳ್ಳಿ, ಅಲ್ಲಿ ಹೋಗಿ ಕೇಳ್ಕೊಳ್ಳಿ.
ಹಾಂ, ಅಲ್ಲಿ ಆ ವೋಟಿಂಗ್ ಬೂತ್ಗೊಂದು ನ್ಯಾಯ, ಇದಕ್ಕೆ ಇನ್ನೊಂದು ನ್ಯಾಯನಾ?
ಹಾಂ, ನನ್ನ ನ್ಯಾಯ ನಾನು ಈಗ ಏನು ಮಾಡ್ತಾಯಿದ್ದೀನಿ, ನಾ ಮಾಡ್ತಿದ್ದೆ.
ಅದೇ ನನಗೆ ಅನ್ಯಾಯ ಆಗಿದೆ ಅಂತ ನಾನೀಗ ವೀಡಿಯೋ ಮಾಡ್ತಿದ್ದೀನಿ.
ಅಲ್ಲಿ ಹೋಗಿ ನೀವು ಕೇಳ್ಕೊಳ್ಳಿ. 100 ಮೀಟ್ರ್,
ಅನ್ಯಾಯ ಆಗಿದೆ ಅಂತ ಮಂಜುನಾಥ್ ಅವರೇ ನಾನು ಇಲ್ಲಿ ವೀಡಿಯೋ ಮಾಡ್ತಿದ್ದೀನಿ, ಈಗ ತಪ್ಪಾ?
ಹೌದು, ಅದು 100 ಮೀಟ್ರ್ ಅಂದರೆ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ನನ್ನ ಮೇಲೆ ಹಿಂಗೆ ಇದು ಮಾಡಿದ್ರು.
ಹಾಂ
100 ಮೀಟ್ರಲ್ಲಿ ನನಗೆ ಒಳಗಡೆ ಬಿಟ್ಟಿಲ್ಲ ಅಂತ ಅದು ಮಾಡಿ.
ಹಾಂ, ನಾನು ಅದನ್ನೇ ಒಳ ವೋಟಿಂಗನ್ನು ಹೆಚ್ಚಾಗಿ ಹಾಕಿ ಅಂತ ಪ್ರಮೋಟ್ ಮಾಡೋಕ್ಕೆ ಬಿಡ್ತಿಲ್ಲ, ಅಷ್ಟೇ ವಿಚಾರ.
ಅದೇ ನಾನು ಹೇಳ್ತಿದ್ದೆ, ಅಲ್ಲಿ 100 ಮೀಟ್ರಲ್ಲಿ ಯಾರಿಗೆ
ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು
ಆ ಬೂತಲ್ಲಿ ಹೋಗಿ ಕೇಳ್ಕೊಳ್ಳಿ.
ಅವರೆಲ್ಲ ವೋಟ್ ಹಾಕೋರಲ್ಲ.
ಆ ಬೂತಲ್ಲಿ
ಈಗ ಇಲ್ಲೇ ಆರ್ಟಿಸ್ಟ್ ಒಬ್ಬ ಇದ್ದಿದ್ದಿದ್ರೆ ನೀವು ವೋಟ್ ಹಾಕೋಕೆ ಬಿಡ್ತಿರ್ಲಿಲ್ವಾ?
ಯಾರು?
ಅಣ್ಣ, ಇಲ್ಲಿ ಅಂದರೆ ಇಲ್ಲಿ ಕ್ಯಾಮ್ರಾ ಬರಲ್ಲ, ನೀವು ಕ್ಯಾಮ್ರಾ ಅಲ್ಲ ಬರಲ್ಲ, ಬಂದೇ ಬರುತ್ತೆ
ಹೌದು, ಬರಲ್ಲ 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 ಬರಲ್ಲ. ಆಟೋಮೆಟಿಕ್ಕಾಗಿ ಅವ್ರು ಏನು ಬರಲ್ಲ.
ಬ್ರೋ. ಇಲ್ಲಿ ಸುದೀಪ್ ಬಂದರೆ ಕ್ಯಾಮ್ರಾ ಬರಲ್ವಾ ಬ್ರೋ ಕವರ್ ಮಾಡೋಕ್ಕೆ? ವಿಡಿಯೋ ಕವರ್ ಬರುತ್ತೆ ತಾನೆ?
ನಾ ಇವರು sir
ಅಲ್ಲ, ಈಗ I am promoting voting, he doesn't want a normal citizen or a YouTuber to promote voting. Sir, ಈಗ ಟಿವಿಯಲ್ಲಿ ಬರ್ತಿದೆಯಲ್ಲ ಸರ್, ಇವರೆಲ್ಲ ನೋಡ್ತಿಲ್ವಾ?
ಆಮೇಲೆ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Speak with Sushan ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮೆಲ್ಲರ ಹಕ್ಕು, ಅದನ್ನ ಚಲಾಯಿಸುವಂತಹ ದಿನ. ಇದು 5 ವರ್ಷಕ್ಕೆ ಒಂದು ಬಾರಿ ಮಾತ್ರ ಬರುವಂಥದ್ದು. ಇನ್ನೂ ನನ್ನ ಮತದಾನ ಈಗ ಆಗಿಲ್ಲ, ಬಟ್ ನಾನು ಮತದಾನವನ್ನ ಮಾಡಲೇಬೇಕು ಅಂತಂದ್ಬಿಟ್ಟು ಮತ ಕಚೇರಿಗೆ ಹೋಗ್ತಾ ಇದ್ದೀನಿ. ಕಾರಣ ಯಾಕೆ ಅಂತಂದ್ರೆ, ನಾವು ಮುಂದಿನ ಒಂದು ನಾಯಕರನ್ನ ಏನ್ ಚೂಸ್ ಮಾಡ್ತೀವಿ, ಆ ನಾಯಕರಿಗೆ ಪ್ರಶ್ನೆ ಮಾಡಬೇಕು ಅಥವಾ ಯಾರು ನಮ್ಮನ್ನ ಮುಂದೆ ಆಡಳಿತ ಮಾಡ್ತಾರೆ ಅವ್ರನ್ನ ಪ್ರಶ್ನೆ ಮಾಡಬೇಕು ಅಂತಂದ್ರೆ ನಿಮ್ಮ ಕೈಯಲ್ಲಿ ಆ ಶಾಯಿ ಇರಲೇಬೇಕು. ಅದಿಲ್ಲ ಅಂತಂದ್ರೆ ನೀವು ಆ ಪ್ರಶ್ನೆ ಮಾಡುವಂತ ಹಕ್ಕನ್ನ ಆಂತರಿಕವಾಗಿ ಆಕ್ಚುಲಿ ಕಳ್ಕೊಂತೀರ. ನಿಮ್ಮ ಆತ್ಮಸಾಕ್ಷಿ ಒಪ್ಪಲ್ಲ ನಾಳೆ ಅವರನ್ನ ನೀವು ಪ್ರಶ್ನೆ ಮಾಡ್ಬೇಕಾದ್ರೆ. ಆ ಕಾರಣದಿಂದ ನನ್ನ ಮತವನ್ನ ನಾನು ಚಲಾಯಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಇದ್ರ ಜೊತೆ ಜೊತೆಯಾಗಿ ಹಲವಾರು ಇಂಡಿಪೆಂಡೆಂಟ್ಸ್ ಕ್ಯಾಂಡಿಡೇಟ್ಸ್ಗಳು ಇರ್ತಾರೆ. ಜೊತೆಗೆ ಏನಿಲ್ಲ ಅಂದ್ರೂ ಕೊನೆಗೆ ನಿಮ್ಗೆ ನೋಟಾ ಆಪ್ಷನ್ ಸಹ ಇರುತ್ತೆ. ಸೊ ನಾನು ಮತದಾರರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳುವಂಥದ್ದು ಇಷ್ಟೇ, ದಯವಿಟ್ಟು ನಿಮ್ಮ ಹತ್ತಿರದ ಮತಗಟ್ಟೆಗೆ ಹೋಗ್ಬಿಟ್ಟು ನಿಮ್ಮ ಮತವನ್ನ ಚಲಾಯಿಸಿ. ಏನಾದ್ರೂ ನಿಮ್ಗೆ ಇರುವಂತ ಯಾವ ಲೀಡರ್ಸು ಸರಿ ಇಲ್ಲ ಅಂತ ಅನ್ಸಿದ್ರೆ ಮುಲಾಜೆ ಇಲ್ಲದೆ ನೋಟದ ಮೇಲೆ ನಿಮ್ಮ ಪ್ರೆಸ್ ಮಾಡಿ. ಆದರೆ ನಾನು ಹೇಳುವಂಥದ್ದು ಏನಂತಂದ್ರೆ, ದಯವಿಟ್ಟು ಓಟನ್ನು ಹೆಚ್ಚಾಗಿ ಹಾಕಿ. ಯಾಕಂತಂದ್ರೆ ಇವತ್ತು ದಕ್ಷಿಣ ಕನ್ನಡದಲ್ಲಿ 48% 50% ವೋಟ್ ಅನ್ನುವಂಥದ್ದು ಆಲ್ರೆಡಿ 11 ಗಂಟೆ 11:30ಗೆ ಆಗಿದೆ. ಆದರೆ ನಾವು ಬೆಂಗಳೂರಿಗರು ಒಂದು ಒಳ್ಳೆಯ ಸರ್ಕಾರವನ್ನ, ಒಂದು ಒಳ್ಳೆಯ ಲೀಡರ್ಸನ್ನ ಬೇಕು ಅಂತ ಹೇಳ್ತೀವಿ, ಆದರೆ ಓಟನ್ನು ಹಾಕುವಂಥದ್ದನ್ನ ಮರಿತೀವಿ. ಆ ಕಾರಣದಿಂದ ದಯವಿಟ್ಟು ನಿಮ್ಮ ಓಟನ್ನ ನೀವು ಚಲಾಯಿಸಿ. ಇವತ್ತು ನೀವು ದಕ್ಷಿಣ ಕನ್ನಡದಲ್ಲಿ ನೋಡ್ಬೋದು, ಹಲವಾರು ವ್ಯಕ್ತಿಗಳು ದುಬೈಯಿಂದ ಬಂದಂಥ ಬಿಸ್ನೆಸ್ ಮ್ಯಾನ್ಗಳು, ನಮ್ಮ ರಕ್ಷಿತ್ ಶೆಟ್ಟರು ಬೆಂಗಳೂರಿಂದ ಅಲ್ಲಿಗೆ ಹೋಗಿದ್ದಾರೆ. ಈ ರೀತಿ ಹಲವಾರು ವ್ಯಕ್ತಿಗಳು ನಮ್ಮ ಸೌತ್ ಕೆನರಾದ ಜನ ಹೋಗಿ ವೋಟ್ ಮಾಡಿದ್ದಾರೆ. ಆದರೆ ನಾವು ನಮ್ಮ ಕರ್ತವ್ಯವನ್ನ ಮರಿತಾ ಇದ್ದೀವಿ ಅಂತ ಅನ್ಸುತ್ತೆ. ಬೆಂಗಳೂರಿನಲ್ಲಿ ಇನ್ನೂ ಆಗಿರುವಂಥದ್ದು 35ರಿಂದ 36% ವೋಟಿಂಗು. ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ವೋಟ್ ಮಾಡಿ. ನಾನೀಗ ಮತಗಟ್ಟೆಗೆ ಹೋಗ್ತಾ ಇದ್ದೀನಿ. ಇದೀಗ ನಿಮ್ಮ ಸರದಿ.
ಸೊ ಸ್ನೇಹಿತರೆ, ನಾನೀಗ ಮತದಾನ ಮಾಡಲಿಕ್ಕೆ ಹೋಗ್ತಾ ನನ್ನ ಅಮೂಲ್ಯವಾದ ಮತವನ್ನು ನಾನು ಹಾಕ್ತಾ ಇದ್ದೇನೆ.
ಹಾಗೆ ಎಲ್ರಿಗೂ ನಮಸ್ಕಾರ. ನಾನು ನನ್ನ ವೋಟಿಂಗನ್ನು ಮಾಡಿದ್ದೀನಿ, ನನ್ನ ಹಕ್ಕನ್ನು ನಾನು ಚಲಾಯಿಸಿದ್ದೀನಿ. ಇದೀಗ ನಿಮ್ಮೆಲ್ಲರ ಸರದಿ. ಇನ್ನೇನು 1 ಗಂಟೆ ಅಷ್ಟೇ ಟೈಮ್ ಇದೆ. ದಯವಿಟ್ಟು ವೋಟ್ ಹಾಕಿ, ಸರಿಯಾದ ಪಕ್ಷವನ್ನು ಗೆಲ್ಲಿಸಿ. Voting is the fundamental right, guys.